ಸುಸ್ಲ ಮಾಡಮ್ಮ, ಸುಸ್ಲ ಮಾಡಮ್ಮ.
ನಿಮ್ಮ ಅಕ್ಕ.
ಈಗ ನೋಡ್ರಿ ಹೊಲ್ದಾಗ ಎಡಿ ಹೊಡಿತಾರ, ನಾಷ್ಟ ಮಾಡ್ಬೇಕು. ನಿನ್ನೆ ಉಪ್ಪಿಟ್ಟು ಮಾಡಿದೆವು, ಇವತ್ತ ಚುರುಮುರು ಸುಸ್ಲ ಮಾಡಕತ್ತೀವಿ. ಅದ್ರಾಗ ಎಲ್ಲರಿಗೂ ಆರಾಮ್ ಬೇರೆ ಇಲ್ರಿ. ಸಮೃದ್ಧಿಗೆ, ಸಮ್ಮುಗ, ನನಗ, ಅವಾಗ ಎಲ್ಲರಿಗೂ ನೆಗಡಿ ಬಂದ್ಬಿಟ್ಟದ್ರಿ. ಸಣ್ಣ ವಾತಾವರಣ ಗಾಳಿ ಇಲ್ರಿ, ಭಾಳ ಥಂಡಿ ಅದ ನಂಬಲಕಂತ್ರ. ಅದಕ್ಕ ಎಲ್ಲರಿಗೂ ನೆಗಡಿ ಅಂದ್ರೆ ನೆಗಡಿ ಬಂದ್ಬಿಟ್ಟದ. ಕೂಡಮ್ಮ.
ಇಲ್ಲಿ ಬಾ ಇಲ್ಲ.
ಅಜ್ಜಿ ಜಾಪಕತ್ತ ನೋಡು, ಅಜ್ಜಿ ಜಾಪಕತ್ ನೋಡು.
ಸರಿ. ಇಲ್ಲಿ ಮಕ್ಕೋ ಬಾ. ಇದು ಕೊಡು ಮಮ್ಮಿ, ಇದು ಕೊಡು, ಇದು ಕೊಡು, ಇದು ಅಯ್ಯೋ ಒಯ್ಯೋ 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 ಶಿವಮ್ಮ ಬರ್ತದೆ.
ಹೋಗಮ್ಮ.
ಹ್ಞೂ, ಕಿದ್ ಕೊಡ, ಇದು ಕೊಡಪ್ಪ ಪಲ್ಯ ಸ್ವಚ್ಛ ಮಾಡಕ್ಕೆ, ಸ್ವಚ್ಛ ಮಾಡಕ್ಕೆ.
ನೋಡ್ರಿ, ಹಸಿ ಮಾಡ್ಕೊಂಡು ಇಟ್ಕೊಂಡಿವಿ. ಅಮ್ಮ ಜೀರಿಗೆ ಸಾಸ್ಬಿ ಡಬ್ಬಿ ತಂಬರ.
ಕೈ ಕೊಟ್ಟದಂದವು. ಇಲ್ಲ, ಇದು ಕೊಡ, ಇಲ್ಲಿಟ್ಟ ಮಮ್ಮಿ ಕೊಡು.
ತಂಬವ. ತಾ ಜಲ್ದಿ ತಾರವ.
ಒಯ್ ಒಯ್.
ಮೇಡಮ್ ಜಲ್ದಿ ಪಟ್ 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 ಪಟ್.
ಹ್ಞೂ, ಕಿಲ್ವಾ. ಇದು ನೋಡೋಣ ಮಮ್ಮಿ ನೋಡ್ತಾ, ಈ ಪಾಣಾಡ್ದು ನೋಡ್ತಾ. ಇಲ್ಲಿ ಹೋಗ್ಯಾರ ಬವ್ವಾಗೆ ಬವ್ವ. ಇದು ತಿಂತೇನ ಬರ್ತದೆ? ಗಜರಿ ತಿಂತೇನ? ಗಜರಿ ಈ ಕೊಡಕ್ಕ. ಕಿಲ್ಲಾರ ಬಂದ ಹುಡುಗ, ಕಿಲ್ ಬಾ.
ಅಲ್ಲಿ ಸಮೂಹ ಸಾಲಿ ಬಸ್ ಬಂದ್ ನೋಡು.
ಈಗ ಬಸ್ಸಿಗೆ ಹೋಗ, ಬಸ್ಸಿಗೆ ಬಾ.
ಸಮೂಹ ಅಂತಂದ್ರ ಅವ್ರ ಪಪ್ಪನ ಜೊತೆ ಗಾಡಿ ಮ್ಯಾಗ ಹೋಗ್ಯಾನ್ರಿ. ಈಗ ವ್ಯಾನ್ ಬಂತು, ವ್ಯಾನ್ ಹಾರ್ನ್ ಹೊಡ್ಲಿತ್ತದ. ಹೇಳು, ನಮ್ಮ ಅಣ್ಣ ಹೋಗ್ಯಾನ್ರಿ ಅಂತ ಹೇಳು.
ಬಾ, ಬರ್ರಿ ಬರ್ರಿ, ಕಿಲ್ ಬಸ್ ಬಂದ ಬಾ.
ಕೈ ಮಾಡಿ ಹೋಗು ವ್ಯಾನಿಗೆ, ಕೈ ಮಾಡಿ ಬಾ.
ಬಸ್ ಬಸ್ ಕಿಲ್ ಬಸ್ ಬಾ. ಕಿಲ್ಲ ಹಿಂಗೆ ಮಾಡು.
ಹೋಗಮ್ಮ, ಪಟ್ ಪಟ್ ಕೈ ಮಾಡಿ ಬಾ ವ್ಯಾನಿಗೆ.
ಬಸ್ಸಿಗೆ ಬಾ, ಹಿಂಗೆ ಮಾಡ ಬಾ ಬಾ.
ನಮ್ಮ ಅಣ್ಣ ಹೋಗ್ಯಾನ್ರಿ ಅಂತ ಹೇಳು. ನಮ್ಮ ಅಣ್ಣ ಹೋಗ್ಯಾನ್ರಿ ಏನು.
ಅಣ್ಣ ಸಾಲಿಗೆ ಹೋಗ್ಯಾನ್ರಿ, ನಮ್ಮ ಪಪ್ಪ ಕರ್ಕೊಂಡು ಹೋಗ್ಯಾನ ಅಂತೇಳು. ಹ್ಞೂ, ಬಸ್ ಬರ್ತದೆ ನಡಿ. ನಿಲ್ ಬಸ್ಸಿಗೆ ಹೆಂಗೆ ಮಾಡು, ಹೆಂಗೆ ಮಾಡು, ಹಿಂಗೆ ಹಿಂಗೆ ಮಾಡು. ಬಸ್, ಹ್ಞೂ, ಬಸ್ ಬರ್ತದೆ. ಹ್ಞೂ, ಬಸ್ ಬರ್ತದೆ, ಬಸ್.
ಇವತ್ತ ಒಲಿ ಪೂಜೆ ಬಿ ಮಾಡೋದಾಗಿಲ್ರಿ, ಒಲಿ ಸಾರ್ಸೋದಾಗಿಲ್ಲ. ಯಾಕಂದ್ರೆ ಭಾಳ ಮುಂಜಾನೆ ಸೊಟ್ಟೆ ಹೇಳಕ್ಕಾಗಲ್ಲ ಯಾರಿಗ್ರಿ, ಅಷ್ಟು ಆರಾಮಿರ್ಲಿಲ್ಲ. ಹಂಗಾಗಿ ಇವತ್ತ ಒಲಿ ಸಾರ್ಸಿಲ್ಲ, ಏನಿಲ್ಲ ನೋಡ್ರಿ. ಈಗ ಅವರಿಗೆಲ್ಲ ನಾಷ್ಟ ಮಾಡಬೇಕಲ್ರಿ, ಅದ್ರ ಸಲ್ಯಾಕ ಈಗ ನಾಷ್ಟ ಮಾಡಿನ ರೊಟ್ಟಿ ಪಲ್ಯ ಎಲ್ಲ ಮಾಡ್ಬೇಕು.
ಹ್ಞೂ, ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್. ಎಲ್ಲಿ ಹೋತಿ? ಅಲ್ಲಿ ಹೋಗ್ಬಿಡಮ್ಮ. ಇಲ್ಲ, ಇಲ್ಲಿದೆ ಕೈ ಮಾಡಿ ಹೆಂಗೆ ಮಾಡ ಬಸ್ ನಿಂದ ಬಸ್ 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 ಬರ್ತೀನಿ.
ನೋಡ್ರಿ ಚುರುಮುರಿ ಸಸ್ಲ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಭೀ ಆರಾಮಿದ್ದೇವೆ ನೋಡ್ರಿ. ಈಗ ನೋಡ್ರಿ ಟೈಮ 7 ಗಂಟೆಗೆ ರೀ. ಫುಲ್ ಥಂಡಿ ಅದ್ರ ಥಂಡಿ ರೀ. ಎಲ್ಲ ಕಸದ ಹುಡ್ಗೋದಾಗ್ಯದ್ರಿ. ಇವತ್ತು ಮನೆ ತೊಳಿಬೇಕು, ಶುಕ್ರವಾರ. ನೀರದು ತುಂಬಿಟ್ಟಿನಿ, ಈಗ ಮನೆ ತೊಳಿಬೇಕು. ಇಲ್ಲಿ ಹೊರಗೆ ಅಲ್ಲಿ ಮನೆ ತೊಳಿಬೇಕು. ನಮ್ಮ ಸಮೃದ್ಧಿನ ಎದ್ದು ಆಟ ಆಳತಾಕಿಂದ ನಿನ್ನೆ ಗರಂ ಸುಟ್ರು ಒಗದೀನಿ ರೀ. ಎಷ್ಟು ಬಿಸಿಲಿದ್ರು ಅದು ಒಣಗಿಲ್ರಿ, ಭಾಳ ದಪ್ಪ ಅದ ಆಕಿಂದ. ಅದ್ರಾಗ ಅದು ಗರಂ ಸುಟ್ರು ಹಾಕೋಲಿಲ್ಲ ರೀ ಆಕಿ ಹಸಿದ ಅಂತೇಳಿ. ನೋಡ್ರಿ ಇಲ್ಲಿ ನಿಂತಾಳ, ಪ್ಯಾಂಟ್ ಒಂದು ಹಾಕೊಂಡಾಳ, ಅದ್ರ ಸಲ್ಯಾಕ ಇದೊಂದು ಅಂಗಿ ಹಾಕಿನ್ರಿ ಫುಲ್ ಅಂದು. ಮತ್ತು ಅದು ಗರಂ ಅಂಗಿ ತಣ್ಣಗಂತ ಹಾಕೋಲಾಗ್ಯಾಳ. ಅದಕ್ಕಿದು ನಮ್ಮ ಸಬ್ಸ್ಕ್ರೈಬರ್ ತಂದು ಕೊಟ್ಟಿದ್ರಿ ಇದು. ಹೋದ ವರ್ಷ ಇಲ್ಲ ಹಾಕೊಂಡಾಳ್ರಿ ಇಷ್ಟು ದಿನ. ಮತ್ತು ಇವಾಗ ಫುಲ್ ತೊಳೆದಲ್ರಿ, ಅದಕ್ಕೆ ಮತ್ತೆ ತೆಗೆದು ಹಾಕಿಬಿಟ್ಟಿನಿ ರೀ ಇವತ್ತಿದು. ಓನಪ್ಪ.
ಹಲವಾರ್ಲಿಂದ.
ಹಾಂ, ನಾಲ್ವಾರ್ಲಿಂದ ನಮ್ಮ ಸಬ್ಸ್ಕ್ರೈಬರ್ ತಂದು ಕೊಟ್ಟಾರ್ರಿ ಗರಂ ಅಂಗಿದ. ಇದು ಗರಂ ಅಂಗಿ ಭೀ ತಂದಿರ್ರಿ ಆಕಿ ಹೋದ ವರ್ಷ. ಅದು ಸಣ್ಣದಾಗಿ ಸಲ್ಯಾಕ ಹಾಕಿಲ್ರಿ ಅದು, ಯಾಕಂದ್ರೆ ಹೋದ ವರ್ಷ ಅವ್ರದ್ದೇ ಹಾಕೊಂಡಾಳ್ರಿ ಗರಂ ಅಂಗಿ. ಮತ್ತು ಈಗಂತ್ರ ಇದು ಹಾಕಿನ್ರಿ ಫ್ರಾಕ್ ಅವ್ರದ್ದು.
ಮಂಜು ನೋಡ್ರಿ, ಟೈಮ್ 7 ಗಂಟೆ ಆದ್ರೆ ಭೀ ಮಂಜು ಅಂದ್ರೆ ಮಂಜು ರೀ ಫುಲ್ ಇವತ್ತಂತೂ. ನೋಡ್ಲಿಕತ್ತಿರ್ಬೋದು ರೀ, ಏನು ಕಾಣಿಸಲ್ಲ ಬೆಳೆಗಳು ಒಂದು ಭೀ ಅಷ್ಟು ಮಂಜು ರೀ. ನಾನು ಮುಂಜಾನೆ ಎದ್ದಾಗಂತೂ ಇಲ್ಲಿ ಎದ್ರಿಂದ ಈ ಬ್ಯಾರೆಲ್ಲ ಕಾಣಿಸಿಲ್ಲ ರೀ ನಮಗೆ, ಅಷ್ಟು ಮಂಜಿತ್ತು. ಈಗ ಒಂದು ಸ್ವಲ್ಪ ಕಡಿಮೆ ಆಗ್ಯದ ರೀ. ನಾನು 6 ಗಂಟೆಗೆ ಎದ್ದಿದ್ರಿ, ಈಗ 7 ಗಂಟೆಗೆ ಎದ್ರಿ. ಯಾಕಂದ್ರೆ ಇಟ್ಟು ಕಸ ಕಡ್ಡಿ ಎಲ್ಲ ಹುಡುಗಿನಿ. ಈಗ ಬಾಂಡೆ ಮನೆ ತೊಳೆಯೋದು ಅದು ಅದ ರೀ. ನೋಡ್ರಿ ಹೆಂಗೆ ಕಾಣ್ಸಕತ್ತ ಮಂಜ. ಗುಬ್ಬಿಗಳು ನೋಡ್ರಿ ವೈರಿನ ಮೇಲೆ ಎಷ್ಟು ಕುಂತಾವ, ಲೈಟಿನ ವೈರಿನ ಮೇಲೆ. ಗೋಧಿ ನೋಡ್ರಿ ಹೆಂಗಾಗ್ಯದ ಇದು. ಫುಲ್ ಥಂಡಿ ಅಂದ್ರೆ ಥಂಡಿ ರೀ. ಸೂರ್ಯಮುತ್ಯ ಅಂತೂ ಬಂದೇ ಬಿಟ್ಟನ್ರಿ. ಈಗ ಕೆಲಸ ಅಂತೂ ಏನೋ ಬಕ್ಕುಳದ ರೀ. ಮನೆ ತೊಳೆಯೋದು, ಭಾಂಡೆ ತೊಳೆಯೋದು, ಹಾಲು ಕರೆಯೋದು. ನೋಡ್ರಿ ಸೂರ್ಯಮುತ್ತಿ ಎಲ್ಲಿ ಬಂದಾನ, ಫುಲ್ ಮಂಜು ಮಂಜು ರೀ. ಈಗ ನೋಡ್ರಿ ಎರಡು ಮನೆ ಅದೆಲ್ಲ ತೊಳೆದಾಯ್ತು ರೀ ನಂದು ಭೀ ಕೆಲಸ. ನೋಡ್ರಿ ಇಲ್ಲಿ ಹೊರಗಿನ ಪಡ್ಸಲಿ ಅದೆಲ್ಲ ತೊಳೆದಿನಿ, ಒಳಗಿನ ಮನೆ ಭೀ ತೊಳೆದಿನಿ. ಈಗ ನಮ್ಮ ಗೌರಿಗೆ ಮುಸ್ರಿ ಇಡ್ಬೇಕು ರೀ. ಮುಸ್ರಿ ಇಟ್ಟ ಹೊರಗೆ ಕಟ್ಟಬೇಕು. ಅಲ್ಲೇ ನೋಡ್ರಿ ನೀರು ಭೀ ಚಾಲೂ ಆಗ್ಯಾವ ರೀ ಗೋಧಿ ಹೊಲಕ್ಕೆ. ಹಾಗೆ ನೀರು ಬಿಡೋದು ಗಾಡಿ ಕೆಲಸ ರೀ. ಅಯ್ಯೋ ಕುರಿಗಳು ನಮ್ಮ ಗೌರಿಗೆ ಎಲ್ಲ ಹೊರಗೆ ಕಟ್ಟಿ ಇಲ್ಲಿ ಕಸ ಹುಡುಗ್ಬೇಕ್ರಿ. ಈಗ ನಮ್ಮ ತಮ್ಮಪ್ಪ ಸಮೃದ್ಧಿ ಅಂತವ್ರ ಅವ್ರ ಪಪ್ಪ ಜೊತೆ ಹೋಗ್ಯಾರ ನಮ್ಮ ಹೊಲಕ್ಕೆ. ಹೈ ಸರಿ ಬಾ, ನಿಂದ್ರ ಕಾಣ್ತೀನಿ ನಿಮ್ಗೆ, ಯಾಕಡೆ ಹೋಗ್ತೀರಿ? ಸರಿ ಬಾ. ಸರಿ ಗೌರಿ ನಡಿ ಹೊರಗೆ. ಬಾ.
ಚುನಿ ಇಟ್ಟಿಲ್ಲ ನಾನ, ಹಣ್ಣಿ ಕಸ ಮಾಡತ್ತೀನಿ. ಹಾ, ಅದ್ರೊಳಗೆ ಹಾಕ್ರಿ ಚುನಿ ಮುಸ್ರೆಗೆ. ಯಾಕೆ ಫೋಟೋ ಚಾಲೂ ಆಗಲ್ಲ ಇದು? ಫೋಟೋ ಚಾಲೂ ಆಗಲ್ದು ಯಾಕ? ಮುಂಜಾನೆ ಚಾಲೂ ಮಾಡಿದ್ನಲ್ಲ. ಯಾಕಮ್ಮ? ಯಾಕಮ್ಮ, ಯಾಕೆ ಕೈ ಬಿಟ್ಟ ಏನು? ಅಮ್ಮು, ಎಲ್ಲಿಗೆ ಹೋಗಿ ಬಂದೆವ? ಹೊಲಕ್ಕೆ ಹೋಗಿ ಬಂದೆ ನೀ? ಏನ್ ಕೆಲಸ ಮಾಡಿ ಬಂದಿ ಮುಂಜಾನೆ? ಯಾವಾಗ ಹೋಗಿದ್ದಿ? ಓ ಹಾ, ಬಿಸಿಗಿಡ್ ತಂದಿರಿ ನೀವು? ಅಲ್ಲಿ ಬಟ್ಟೆ ಹೋಗಿ ಬಂದ್ರೇನು? ಎಲ್ಲಿಗೆ ಹೋಗಿ ಬಂದಿರಿ? ಬಟ್ಟೆ ಹೋಗಿದಿ? ಹಾ, ಮುಂಜಾನೆ ಮುಂಜಾನೆ ಸಣ್ಣ ಸಣ್ಣ ಹೊರಗೆ ಹೋಗಿದಿ ಇವ? ಹ್ಞೂ, ಏನಪ್ಪ, ಚಲೋ ಮಾಡಿರಿ. ಅಮ್ಮ, ಕಾಲಿಗೆ ಹೆಸರು ಹತ್ತದ, ಬರ್ಬೇಡಿ ಅಷ್ಟೇ. ಸರಿ ಅವ, ಕಾಲಿಗೆ ಒಟ್ಟು ಇದು ಹತ್ತದ, ರಾಡಿ ಹತ್ತದ. ಸರಿ, ರಾಡಿ ಹತ್ತದ ಕಾಲಿಗೆ. ಸರಿ ನೀ ಸರಿ. ಇಲ್ಲಿ ನೋಡ್ರಿ, ನಮ್ಮ ಯಜಮಾನ್ರು ನೀರು ಬಿಡ್ಲಿಕತ್ತಾರ್ರಿ ಗೋಧಿಗೆ. ನಮ್ಮ ಮಕ್ಕಳು ನೋಡ್ರಿ ಎಲ್ಲಿ ಹೋಲ್ಕತ್ತಾರ. ಏ ಅಮ್ಮ, ಏ ಬಾರ ಸಮೃದ್ಧಿ. ನೋಡ್ರಿ ಎಲ್ಲಿ ಹೋಗ್ಯಾರ ನೋಡ್ರಿ, ಅಲ್ಲಿ ಬಂದಾರ ಕಂಟೆ ಕಮರಾಗ. ಏ ಸಮು, ಕರ್ಕೊಂಬ ಈ ಕಡೆ. ಅವ್ರ ಅಣ್ಣ ನೋಡ್ರಿ ಕರ್ಕೊಂಬರ್ಲತ್ತನ, ಕೀ ಬರ್ಲಿಗ. ಆಕಿಗೆ ವಾಡ್ರಿಗ ಸಮೃದ್ಧಿ, ವಾಡ್ರಿ.
ಏ ಸಮೃದ್ಧಿ, ಬಾಲೆ ಬರ್ತದ ನೋಡಲ್ಲಿ. ಏ ಅಮ್ಮ, ಬಾ ಪಟ್ನ, ಅಣ್ಣನ ಕಡೆಗೆ ಬಾಲೆ ಬರ್ತದಲ್ಲಿ ನೋಡ್ ಹೆಂಗ್ ಬಿದ್ದಿ. ಬಾ ಅಲ್ಲಿ ಪಪ್ಪ ಮಲ್ಯಕ್ ಹೋರಿ, ಬಾಲೆ ಅವ ಹೋರಿ. ಪಪ್ಪ ಮಲ್ಯ, ಪಪ್ಪ ಮಲ್ಲಿ ಮುಳ್ಳವ ಅಲ್ಲಿ ಹೋಗ್ಬೇಡಿ. ಗೋಧಿ ನೋಡ್ರಿ ಹಿಂಗಾಗ್ಯದ ಈಗ. ಸಮೃದ್ಧಿ ಹಂಗಲ್ಲ ಮೂ, ನಿನಗೆ ಹೆಂಗ್ ಬರ್ತದ ಜೋಗದ್ರ? ಸರಿ ಬಿಡು, ಸರಿ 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 ಗೌರಿ. ಕಟ್ಟಲ್ ಸರಿ, ನೀ ಹೊಡಿತದ. ಸರಿ ಅಮ್ಮ, ಕುಂದ್ರು ನೀ. ಅಲ್ಲಿ ಹೋಗಿ ನೀ ಪಾಪ ಮೇಲೆ ಹೋಗು, ಇಲ್ಲಿ ಬೇಡ. ಸಮೃದ್ಧಿ ಹೋಗಿ, ಅಂಬ ಹೊಡಿತಿಲ್ಲ ಇಲ್ಲಿ ಬೇಡ, ಹೋಗುವ. ಯಾಕ ಹೋದ್ರು ನೋಡ್ರಿ ನಮ್ಮ ಸಮೃದ್ಧಿ.
ನೋಡ್ರಿ ಇವ್ರು ಸೈಕಲ್ ಆಡ್ತಾರಂತ್ರಿ ಮುಂಜಾನೆ ಮುಂಜಾನೆ ಆತ. ನಮ್ಮ ಸಮೃದ್ಧಿ, ನಮ್ಮ ಸಮರ್ಥ. ಬಾ ಸಮು.
ಸರಮ್ಮ.
ಅಮ್ಮ ಬ್ಯಾಡದ ಬಾ, ಈಗ ಬೀಳ್ತೀರಿ ಮುಂಜಾನೆ ಮುಂಜಾನೆ.
ಸರಿ ಅಮ್ಮ.
ಹ್ಞೂ ಕುಂದು ಒತ್ತಿಡ್ಕೋ ಕೈ ಅಣ್ಣಗೆ. ಹ್ಞೂ ಈ ಕಡೆ ಬಾರೋ, ಈ ಕಡೆ ಬಾ ಸಮು. ಯಾಕಡೆ ಹೋತಿ?
ಈ ಕಡೆ.
ಆ ಕಡೆ ಹೋಲಕ್ ಬರ್ಲ, ಇಲ್ಲಿ ತಡಪತ್ರಿ ವಾ, ಎದ್ರ ಕಳ್ಸ್ಕೊಂಬಾ. ಹ್ಞೂ ಹ್ಞೂ ನೋಡ್ರಿ ಹೆಂಗೆ ನಡ್ದಾರ ಇಬ್ರು ಸೈಕಲ್ ಆಡಿಸ್ಕೊಂಡು. ಸಮೃದ್ಧಿ, ಸಮೃದ್ಧಿ. ಹ್ಞೂ ಕೈ ಹಿಡಿ, ಕೈ ಹಿಡಿ, ಕೈ ಹಿಡಿ, ಸೈಕಲ್ ಕೈ ಹಿಡಿ. ಬೀಳುತ್ತೆ ಅಣ್ಣ, ಕೈ ಹಿಡಿ ಒತ್ತಿ. ಹ್ಞೂ ಕೂಡು, ಹ್ಞೂ ಕೂಡು, ಆಟೆ ಒತ್ತಿ ಹಿಡ್ಕೊಂಡು. ಹ್ಞೂ ಈಗ ನೋಡ್ರಿ ಎಲ್ಲ ಕೆಲಸ ಮುಗೀತ್ರಿ. ಮುಗಿದ್ಮೇಲೆ ಜಳಕ ಮಾಡಿ ದೇವ್ರ ಪೂಜೆ ಮಾಡೀನಿ ಈಗ. ದೇವ್ರ ಪೂಜೆ ಮಾಡೋದ್ನ ಆಗ್ಯದ ನೋಡ್ರಿ. ಚೆಂಡು ಹೂವು ಆಗಿವ್ರಿ, ಕಡ್ಕೊಂಬಂದ ದೇವ್ರಿಗೆ ಏರ್ಸಿನಿ. ಸಿಂಪಲ್ ಅದ ನಮ್ಮ ಮನೆ ದೇವ್ರ ಪೂಜೆ ನೋಡ್ರಿ. ಇಲ್ಲಿ ನೋಡ್ರಿ ಈಗ ನಮ್ಮವ್ವ ಚಾ ಕಿಟ್ಟಾರ್ರಿ, ಚಾ ಮಾಡ್ಯಾರ ಮತ್ತು ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ಯಾರ ರೆಡಿ. ನಮ್ದು ಒಂದು ದಿನದ ಕೆಲಸ ನೋಡ್ರಿ ಎಷ್ಟು ಇರ್ತಂತೇಳಿ. ನಮ್ಮ ಯಜಮಾನ್ರು ಭೀ ಮುಂಜಾನತ್ತ 5 ಗಂಟೆಕನ ಎದ್ದ ಹೊಲಕ್ಕೆ ನೀರು ಬಿಡ್ಲಿಕತ್ತೀರಿ ಅವ್ರು ಭೀ. ನಾನು ಮನೆ ಕೆಲಸ ಅದೆಲ್ಲ ಮುಗಿಸ್ಕೊಳ್ಳೋಷ್ಟೊತ್ತಿಗೆ ನಮ್ಮವ್ವ ಭೀ ಈಗ ಚಾ ಮಾಡಿ ನಾಷ್ಟ ಮಾಡ್ಯಾರ ನೋಡ್ರಿ. ಒಂದು ದಿನದ ಕೆಲಸ ಇಷ್ಟು ಕೆಲಸ ಆಗಿರುತ್ತೆ ನೋಡ್ರಿ ನಮ್ದಂತೂ ಡೈಲಿ. ಈಗ ಹೊಲಕ್ಕೆ ನೀರು ಹಾಕಿ ಬಿಡೋದಾಗೋ ತನಕ ಇಷ್ಟ ನೋಡ್ರಿ ನಮ್ಮ ಕೆಲಸ ಅಂತರ.